ಆತ್ಮೀಯ ವೀಕ್ಷಕರೇ ರಾಯ್ಸನ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ಪೂರ್ವ ಸಿದ್ಧತಾ ಪರೀಕ್ಷೆ ಪ್ರಥಮ ಭಾಷೆ ಕನ್ನಡ ವಿಷಯದ ಪ್ರಶ್ನೆ ಪತ್ರಿಕೆಯನ್ನ ಅವುಗಳ ಉತ್ತರದೊಂದಿಗೆ ವಿಶ್ಲೇಷಿಸೋಣ ಸೊ ಈಗ ಆಲ್ರೆಡಿ ನನ್ನ ಮಕ್ಕಳ ಎಲ್ಲ ವಿಷಯಕ್ಕೆ ಸಂಬಂಧಿಸಿದಂತೆ ನಿಮ್ಮ ಸರಣಿ ಪ್ರಶ್ನೆ ಪತ್ರಿಕೆ ನಿಮ್ಮ ಶಾಲೆಗಳಲ್ಲಿ ನಡೆಸ್ತಾ ಇದ್ದಾರೆ ಆಲ್ರೆಡಿ ಸೊ ಇದು ನಿಮ್ಮ ಪ್ರಿಪರೇಟರಿಗೆ ಯೂಸ್ ಆಗುತ್ತೆ ಅಂತ ಹೇಳಿ ನಿಮ್ಮ ಮಾಡೆಲ್ ಕ್ವಶನ್ ಪೇಪರ್ ಪ್ಯಾಟರ್ನ್ ಈ ಒಂದು ಪ್ರಶ್ನೆ ಪತ್ರಿಕೆ ಇರೋದ್ರಿಂದ ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾಯಿದ್ದೀನಿ ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ ಪ್ರಥಮ ಭಾಷೆ ಕನ್ನಡ ಒಟ್ಟಾರೆ ನೂರು ಅಂಕಗಳಿಗಿರ್ತವೆ ಮೂರು ಕಾಲು ಗಂಟೆ ಟೈಮ್ ಇರುತ್ತೆ ಸೊ ಆ್ಯಸ್ ಯೂಜ್ವಲ್ ನಿಮಗೆ ಗೊತ್ತಿದೆ ಫಸ್ಟ್ ಮೇಯ್ನ್ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗೆ ನಾಲ್ಕು ಆಯ್ಕೆಗಳನ್ನು ಕೊಡಲಾಗಿದೆ ಅವುಗಳಲ್ಲಿ ಹೆಚ್ಚು ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಡನೆ ಬರೆಯಿರಿ ಮೊದಲನೇ ಪ್ರಶ್ನೆ ಪದೋಟ ಪದದಲ್ಲಿರುವ ಸಂಧಿ ಪದೋಟ ಅದನ್ನ ಬಿಡಿಸಿ ಮಕ್ಕಳು ಅದನ್ನ ಬಿಡಿಸಿದಾಗ ಪದ ಪ್ಲಸ್ ತೋಟ ಹಾಗಾಗಿ ಅದು ಆದೇಶ ಸಂಧಿ ಆಗಿರುತ್ತೆ ಈ ಕೊಟ್ಟಿರೋ ನಾಲ್ಕು ಆಪ್ಷನ್ ಅಲ್ಲಿ ಆಪ್ಷನ್ ಡಿ ಆದೇಶ ಸಂಧಿ ಸರಿಯಾದಂತ ಉತ್ತರ ಎರಡನೇ ಪ್ರಶ್ನೆ ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿ ಅಧೀನಗಳಾಗಿದ್ದರೆ ಅಂತಹ ವಾಕ್ಯವನ್ನ ಏನಂತಾರೆ ಸೊ ಒಂದು ಪ್ರಧಾನ ವಾಕ್ಯಕ್ಕೆ ಅನೇಕ ವಾಕ್ಯಗಳು ಅಧೀನವಾಗಿದ್ರೆ ಅದು ಮಿಶ್ರ ವಾಕ್ಯ ಆಗಿರುತ್ತೆ ಹಾಗಾಗಿ ಕೊಟ್ಟಿರೋ ಈ ನಾಲ್ಕು ಆಪ್ಷನ್ಗಳಲ್ಲಿ ಆಪ್ಷನ್ ಸಿ ಮಿಶ್ರ ವಾಕ್ಯ ಸರಿಯಾದಂತ ಉತ್ತರ ಮೂರನೇ ಪ್ರಶ್ನೆ ಒಂದು ಪದವನ್ನು ವಾಕ್ಯವನ್ನು ಹೇಳಿ ಅದಕ್ಕೆ ಸಮಾನಾರ್ಥಕ ಪದವನ್ನ ವಾಕ್ಯವನ್ನು ಹೇಳುವಾಗ ಈ ಚಿಹ್ನೆಯನ್ನ ಬಳಸಲಾಗುವುದು ಅಲ್ಪ ವಿರಾಮ ಆವರಣ ಉದ್ದರಣ ಭಾವಸೂಚಕ ಒಂದು ಪದವನ್ನು ಅಥವಾ ವಾಕ್ಯವನ್ನು ಹೇಳಿ ಸಮನಾರ್ಥಕ ಪದ ಪದವನ್ನು ವಾಕ್ಯವನ್ನು ಹೇಳ್ಬೇಕಾದ್ರೆ ನಾವು ಆವರಣ ಚಿಹ್ನೆಯನ್ನು ಬಳಸ್ತೀವಿ ಹಾಗಾಗಿ ಆಪ್ಷನ್ ಬಿ ಆವರಣ ಸರಿಯಾದ ಉತ್ತರ ನಾಲ್ಕನೇದು ಬೀಳ್ಗೊಂಡು ಇದು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ ಬಹುರ್ಬಿ ಸಮಾಸ ತತ್ಪುರುಷ ಸಮಾಸ ದ್ವಂದ್ವ ಸಮಾಸ ಕ್ರಿಯಾ ಸಮಾಸ ಸೊ ಅಲ್ಲಿ ಬೀಳ್ಕೊಡು ಬೀಳ್ಗೊಂಡು ಸೊ ಅಲ್ಲಿ ಒಂದು ಕ್ರಿಯೆ ನಡೀತಾ ಇದೆ ಹಾಗಾಗಿ ಅಲ್ಲಿ ಕ್ರಿಯಾ ಸಮಾಸ ಆಪ್ಷನ್ ಡಿ ಸರಿಯಾದಂಥ ಉತ್ತರ ಐದನೇ ಪ್ರಶ್ನೆ ಬಂದಾನು ಪದವು ಈ ಕ್ರಿಯಾ ರೂಪಕ್ಕೆ ಉದಾಹರಣೆಯಾಗಿದೆ ವಿದ್ಯಾರ್ಥಕ ಸಂಭಾವನಾರ್ಥಕ ನಿಷೇಧಾರ್ಥಕ ಪ್ರಶ್ನಾರ್ಥಕ ಬಂದಾನು ಸೊ ಅದು ಬರುವನು ಅನ್ನೋದು ಸಂಭಾವನೆ ಬರ್ಬಹುದು ಅದನ್ನ ಹೇಳ್ತಾ ಇದೆ ಸೊ ಆಪ್ಷನ್ ಬಿ ಸಂಭಾವನಾರ್ಥಕ ಸರಿಯಾದಂತಹ ಉತ್ತರ ಆರನೆಯ ಪ್ರಶ್ನೆ ಅವನೇ ಪದವು ಅವ್ಯಯದ ಈ ವ್ಯಾಕರಣ ಅಂಶಕ್ಕೆ ಸೇರಿದೆ ಸೊ ಕೊಟ್ಟಿರೋದ್ರಲ್ಲಿ ಆಪ್ಷನ್ ಸಿ ಅವಧರಣಾರ್ಥಕ ವ್ಯಯಕ್ಕೆ ಸೇರಿರುವಂಥದ್ದು ಆಪ್ಷನ್ ಸಿ ಇಸ್ ದ ರೈಟ್ ಆನ್ಸರ್ ಇದಿಷ್ಟು ನಿಮಗೆ ನಾಲ್ಕು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಆರು ಮಲ್ಟಿಪಲ್ ಚಾಯ್ಸ್ ಕ್ವಶನ್ ನೆಕ್ಸ್ಟ್ ಸೆಕೆಂಡ್ ಮೇನ್ ಕೆಳಗಿನ ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸರಿ ಹೊಂದುವ ಸಂಬಂಧಿ ಪದವನ್ನ ಬರೀರಿ ವ್ಯಾಪಾರಿ ಬೆಹಾರಿ ಪ್ರಸಾದ ಹಸಾದ ನಲ್ಮೆ ಅಂದ್ರೆ ಪ್ರೀತಿ ಕೃತಿಮ ಅಂತ ಹೇಳಿದ್ರೆ ಮೋಸ ಕೋರ್ಮೆ ಅಂದ್ರೆ ಸ್ನೇಹ ಪರದು ಅಂದ್ರೆ ವ್ಯಾಪಾರ ಸತಿಪತಿ ಜೋಡಿ ನುಡಿ ಮೊತ್ತ ಮೊದಲು ದ್ವಿರಕ್ತಿ ಸೊ ಆನ್ಸರ್ಗಳು ಇಷ್ಟನ್ನು ನಿಮಗೆ ಕೊಡಲಾಗಿದೆ ನೆಕ್ಸ್ಟ್ ಥರ್ಡ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಒಂದು ವಾಕ್ಯದಲ್ಲಿ ಬರೆಯಿರಿ ಇಲ್ಲಿ ನಿಮಗೆ ಏಳು ಪ್ರಶ್ನೆಗಳಿರ್ತವೆ ಹನ್ನೊಂದನೇ ಪ್ರಶ್ನೆ ಮತಂಗಾಶ್ರಮದಲ್ಲಿ ವಾಸವಿದ್ದ ತಪಸ್ವಿ ಯಾರು ಸೊ ಮತಂಗಾಶ್ರಮದಲ್ಲಿ ವಾಸವಿದ್ದ ತಪಸ್ವಿ ಶಬರಿ ಸುಕುಮಾರನಿಗೆ ಯಾವ ಪಟ್ಟವನ್ನ ಕಟ್ಟಲಾಯಿತು ಅವನಿಗೆ ಸೆಟ್ಟಿಯ ಪಟ್ಟವನ್ನ ಕಟ್ಟಲಾಗಿತ್ತು ಹದ್ ಪ್ರಶ್ನೆ ಗಡಿ ಪ್ರದೇಶದಲ್ಲಿ ಬ್ಲಾಕ್ಔಟ್ ನಿಯಮವನ್ನ ಏಕೆ ಪಾಲಿಸಲಾಗುತ್ತದೆ ಯಾಕೆ ಅಂತ ಹೇಳಿದ್ರೆ ವಿಮಾನ ದಾಳಿಯಿಂದ ರಕ್ಷಿಸಿಕೊಳ್ಳಬೇಕು ಹಾಗಾಗಿ ಆ ನಿಯಮವನ್ನ ಪಾಲಿಸಬೇಕಾಗುತ್ತೆ ಹದಿನಾಲ್ಕನೇ ಪ್ರಶ್ನೆ ಧರ್ಮಾಧಿಕಾರಣನು ಏಕೆ ವಿಸ್ಮಯ ಹೊಂದಿದ್ದರು ಸೊ ಹಣವನ್ನ ಹೂತು ಹಾಕಿದ್ದ ಸ್ಥಳದಲ್ಲಿ ಇದ್ದ ಹಾಲದ ಮರವೇ ಅದಕ್ಕೆ ಸಾಕ್ಷಿ ಎಂದು ಹೇಳಿದ್ದನ್ನು ಕೇಳಿ ಧರ್ಮಾಧಿಕರಣ ವಿಸ್ಮಯ ಹೊಂದಿದ್ದರು ಹದಿನೈದನೇ ಪ್ರಶ್ನೆ ಕವಿ ಕುವೆಂಪು ಅವರು ನೋಡಿದ ಅಡಕೆಯ ತೋಟ ಎಲ್ಲಿದೆ ಸೊ ಅದು ಒನದಂಚಿನಲ್ಲಿದೆ ಸೊ ವಾಕ್ಯವನ್ನು ಮಾಡಿ ಬರೆಯಿರಿ ಹದ್ನಾರನೇ ಪ್ರಶ್ನೆ ಲವನು ಕುದುರೆಯನ್ನು ಯಾವುದರಿಂದ ಕಟ್ಟಿದನು ಲವನು ಕುದುರೆಯನ್ನ ಉತ್ತರಿಯದಿಂದ ಕಟ್ತಾನೆ ಹದಿನೇಳನೇ ಪ್ರಶ್ನೆ ಕರ್ಪೂರಕ್ಕೆ ಸಂಪೂರ್ಣ ಬಹಿಷ್ಕಾರ ಹಾಕಬೇಕು ಎಂದು ಲೇಖಕರು ಹೇಳಲು ಪ್ರಮುಖ ಕಾರಣವೇನು ಕರ್ಪೂರವು ವಿದೇಶದಿಂದ ಆಮದ್ದಾಗುತ್ತಿದ್ದರಿಂದ ವಿದೇಶಿ ವಸ್ತುಗಳನ್ನ ಬಹಿಷ್ಕರಿಸಬೇಕೆಂದು ಲೇಖಕರು ಈ ಮಾತನ್ನ ಹೇಳ್ತಾರೆ ಸೊ ಇದಿಷ್ಟು ಮಕ್ಕಳ ಒಂದ್ ಬಡ ಆನ್ಸರ್ ಕ್ವಶನ್ ಆನ್ಸರ್ ನೆಕ್ಸ್ಟ್ ಫೋರ್ತ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಮೂರ್ನಾಲ್ಕು ವಾಕ್ಯದಲ್ಲಿ ಉತ್ತರಿಸಿ ಹತ್ತು ಪ್ರಶ್ನೆಗಳಿರ್ತವೆ ಹದಿನೆಂಟನೇ ಪ್ರಶ್ನೆ ಓಲ್ವರ್ ತಂಗಡಿಯಲ್ಲಿ ಸಿಕ್ಕುವ ವಸ್ತುಗಳು ಯಾವ್ಯಾವು ಸೊ ಅಲ್ಲಿ ಸಿಕ್ಕುವಂಥವು ಬೂಟು ಕಾಲ್ಚೀಲ ಸಾಬೂನು ಔಷಧ ಪುಸ್ತಕ ಅಡಿಗೆ ಪಾತ್ರೆಗಳು ಎಲೆಕ್ಟ್ರಿಕ್ ದೀಪದ ಸಾಮಾನುಗಳು ಫೋಟೋ ಅಡವಿ ಹೂವು ಸೊ ಯುದ್ಧ ಸಾಮಗ್ರಿ ಇವೆಲ್ಲ ಅಲ್ಲಿ ಸಿಗ್ತಾ ಇತ್ತು ಹತ್ತೊಂಬತ್ತನೇ ಪ್ರಶ್ನೆ ಗುರುಪದೇಶದ ಗುಣಗಳನ್ನು ಪಟ್ಟಿ ಮಾಡಿ ಸೊ ಸಜ್ಜನರಿಗೆ ಗುರುವಚನ ಎನ್ನುವುದು ಕಿವಿಗೆ ಒಂದು ಆಭರಣ ಇದ್ದಂತೆ ಆದ್ದರಿಂದ ಅವರ ಶ್ರೀಮುಖ ಇನ್ನಷ್ಟು ಶ್ರೀಮಂತವಾಗ್ತದೆ ಮುಸ್ಸಂಜೆಯ ಕತ್ತಲನ್ನ ಚಂದ್ರ ಕಳೆವಂತೆ ಬಗೆ ಬಗೆಯ ಕೊಳೆಯನ್ನೆಲ್ಲ ಹಿತವಚನಗಳು ತೊಳೆದು ಬಿಡ್ತವೆ ಆಗ ಬಾಳಿನಲ್ಲಿ ಸಂಯಮ ಪಕ್ವತೆ ಶಾಂತಿ ಮುಂತಾದವು ಕಾಣಿಸ್ಕೊಳ್ತವೆ ಗುರುಪದೇಶವೆಂದರೆ ಜನರ ಒಳ ಹೊರ ಕೊಳೆಗಳನ್ನ ತೊಳೆದು ಬಿಡುವ ನೀರಿಲ್ಲದ ಸ್ನಾನ ಅನ್ನೋದಕ್ಕೆ ಈ ಒಂದು ಉತ್ತರ ಆಗಿರ್ತದೆ ಇಪ್ಪತ್ತನೇ ಪ್ರಶ್ನೆ ಅರಸ ವೃಷಭಾಂಕನು ಆಶ್ಚರ್ಯಗೊಳ್ಳಲು ಕಾರಣವೇನು ಯಾಕೆಂದ್ರೆ ಒಮ್ಮೆ ಒಬ್ಬ ವರ್ತಕನು ಚಿನ್ನದ ನಾಣ್ಯ ಅಂದ್ರೆ ಬೆಲೆ ಬಾಳುವಂತಹ ರತ್ನಗಂಬಳಿಯನ್ನ ಮಾರಲು ಉಜ್ಜಯನಿಗೆ ತೆಗೆದುಕೊಂಡು ಬಂದಿದ್ದಾಗ ಆ ಪಟ್ಟವಣ ಅನ್ನ ಹಾಳುವಂತಹ ವೃಷಭಾಂಕನೆಂಬ ರಾಜ ಮತ್ತು ಮಹಾರಾಣಿ ಅವುಗಳ ಬೆಲೆ ಹೆಚ್ಚಾಯ್ತೆಂದು ಕ್ರಯಕ್ಕೆ ಕೊಳ್ಳಲಿಲ್ಲ ಆದರೆ ಸುಕುಮಾರ ಸ್ವಾಮಿಯ ತಾಯಿ ಅಷ್ಟೂ ಬೆಲೆಯನ್ನ ಖರೀದಿಸಿ ಅವುಗಳನ್ನ ಮೂವತ್ತೆರಡು ತುಂಡುಗಳನ್ನಾಗಿ ಮಾಡಿ ಸೊಸೆಯಂದರಿಗೆ ಪಾದುಕೆಗಳಿಗೆ ಸಿಗ್ಗಿಸಿಕೊಳ್ಳಲು ಕೊಡ್ತಾಳೆ ಈ ಸಂಗತಿ ರಾಜನಿಗೆ ಆಶ್ಚರ್ಯ ಉಂಟು ಮಾಡ್ತದೆ ಇಪ್ಪತ್ತೊಂದನೇ ಪ್ರಶ್ನೆ ಧರ್ಮಾಧಿಕಾರಣನು ವಟವೃಕ್ಷಕ್ಕೆ ಏನು ಹೇಳ್ತಾನೆ ನೀನಾದ್ರೂ ಯಕ್ಷಾದಿ ದಿವ್ಯ ದೇವತೆಗಳು ವಾಸ ಮಾಡುವಂತಹ ಮತ್ತು ಅವರ ಸೇವೆಯನ್ನು ಮಾಡುವಂತವನಾಗಿದ್ಯಾ ಆ ಕಾರಣದಿಂದ ನಿನ್ನನ್ನು ಸಾಕ್ಷಿ ಮಾಡಿ ಕೇಳುತ್ತಿದ್ದೇನೆ ನೀನು ತಪ್ಪದೇ ಸಾಕ್ಷಿಯನ್ನ ನುಡಿ ಅಂತ ಹೇಳಿ ಕೇಳ್ತಾನೆ ಇಪ್ಪತ್ತೆರಡನೇ ಪ್ರಶ್ನೆ ಅಲಗಲಿಗೆ ದಂಡು ಬರಲು ಕಾರಣವೇನು ಯಾಕೆಂದ್ರೆ ಅಲಗಲಿಯ ಬೇಡರಾದಂತಹ ಪೂಜೇರಿ ಹನುಮ ಬ್ಯಾಡರಬಾಲ ರಾಮ ಜಡಗ ಇವರುಗಳು ಬ್ರಿಟಿಷ್ ಸರ್ಕಾರ ಹೊರಡಿಸಿದಂತಹ ಯಶಸ್ತ್ರೀಕರಣದ ಆದೇಶವನ್ನು ವಿರೋಧಿಸಿ ತಮ್ಮಲ್ಲಿರುವ ಆಯುಧಗಳನ್ನು ಕೊಡಲು ಒಪ್ಪದೆ ದಂಗೆ ಹೇಳ್ತಾರೆ ಈ ದಂಗೆಯನ್ನ ಹತ್ತಿಕ್ಕಲು ಬಂದಂತಹ ಕಾರಕೂನನ ಕಪಾಳಕ್ಕೆ ಹೊಡೆದು ಸಿಪಾಯಿಗಳನ್ನ ಹೊಡೆದುರುಳಿಸಿದರು ಇದರಿಂದ ಕೋಪಗೊಂಡಂತಹ ಕುಂಪಣಿ ಸರ್ಕಾರದ ಅಧಿಕಾರಿಗಳು ಹಲಗಲಿಯ ಬೇಡರ ದಂಗೆಯನ್ನು ಬಗ್ಗು ಪಡೆಯಲು ದಂಡನ ಕಳಿಸ್ತಾರೆ ನೆಕ್ಸ್ಟ್ ವಾಲ್ಮೀಕಿಯರ ಆಶ್ರಮಕ್ಕೆ ಯಜ್ಞಾಶ್ವವು ಬಂದ ಬಗೆಯನ್ನು ವಿವರಿಸಿ ಸೊ ಶ್ರೀರಾಮನು ಮಹರ್ಷಿಗಳ ಆದೇಶದಂತೆ ಅಶ್ವಮೇಧ ಯಾಗವನ್ನು ಕೈಗೊಂಡು ಶತ್ರುಘ್ನ ಬೆಂಗಾವಲಿನಲ್ಲಿ ಯಜ್ಞಾಶ್ವವನ್ನು ಕಳಿಸ್ತಾನೆ ರಾಮನ ಆಜ್ಞೆಯಂತೆ ಹೊರಟ ಯಜ್ಞಾಶ್ವವನ್ನ ಭುಜಬಲ ಪರಾಕ್ರಮಿಗಳಾದಂತಹ ರಾಜರು ತಡೆಯಲು ಎದರಿ ನಮಸ್ಕರಿಸಿ ಮುಂದೆ ಹೋಗಲು ಬಿಡ್ತಾರೆ ಹೀಗೆ ಯಜ್ಞಾಶ್ವವು ಭೂಮಿಯಲ್ಲೆಲ್ಲ ಸಂಚರಿಸುತ್ತಾ ವಾಲ್ಮೀಕಿ ಆಶ್ರಮದ ತೋಟದ ಹಸುರಾದ ಹುಲ್ಲನ್ನು ತಿನ್ನಲು ಒಳ ಇಪ್ಪತ್ನಾಲ್ಕನೇ ಪ್ರಶ್ನೆ ಅನ್ ಟು ದಿಸ್ ಲಾಸ್ಟ್ ಕೃತಿ ಗಾಂಧೀಜಿಯವರ ಮೇಲೆ ಯಾವ ಪರಿಣಾಮವನ್ನು ಬೀರ್ತದೆ ಸೊ ಅವರು ಎಲ್ಲ ಒಳ್ಳೆಯದರಲ್ಲಿಯೇ ನಮ್ಮ ಒಳ್ಳೆಯದು ಅಡಗಿದೆ ವಕೀಲರ ಕೆಲಸಕ್ಕೆ ಇರುವಂತಹ ಬೆಲೆಯೇ ಕ್ಷೌರಿಕನ ಕೆಲಸಕ್ಕೂ ಇದೆ ನಮ್ಮ ಕೆಲಸದಿಂದ ಜೀವನ ನಿರ್ವಹಿಸಲು ಎಲ್ಲರಿಗೂ ಸಮಾನ ಹಕ್ಕಿದೆ ಶ್ರಮಜೀವಿಯ ಜೀವನ ಉಳುವನ ಅಥವಾ ಕೈ ಜೀವನವೇ ಯೋಗ್ಯ ಜೀವನ ಸೊ ಇವೆಲ್ಲ ಅವರಿಗೆ ಅನ್ ಟು ದಿ ಲಾಸ್ಟ್ ಅನ್ನೋ ಗ್ರಂಥದಿಂದ ಸಿಕ್ಕಂತಹ ಸಿದ್ಧಾಂತಗಳಾಗಿರ್ತವೆ ಇಪ್ಪತ್ತೈದನೇ ಪ್ರಶ್ನೆ ನಾರಾಯಣ ಗುರುಗಳು ಅವರ ಧರ್ಮ ಪರಿಪಾಲನಾ ಯೋಗಂ ಸಂಘಟನೆಯ ಕೊಡುಗೆಗಳನ್ನ ತಿಳಿಸಿ ಸೊ ಶ್ರೀ ನಾರಾಯಣ ಗುರು ಅವರು ತಮ್ಮ ಧರ್ಮ ಪರಿಪಾಲನಾ ಯೋಗಂ ಮೂಲಕ ಸಾಮಾಜಿಕ ಪ್ರತಿರೋಧದ ಚಳುವಳಿಯನ್ನು ಪ್ರಾರಂಭಿಸ್ತಾರೆ ಮನುಷ್ಯನ ಘನತೆಯಿಂದ ಬದುಕುವ ಸಮಾಜದ ನಿರ್ಮಾಣವೇ ಈ ಸಂಘಟನೆಯ ಉಪದೇಶವಾಗಿತ್ತು ನಾರಾಯಣ ಗುರು ಅವರ ಪ್ರಮುಖ ಆಶಯ ಏನಪ್ಪಾ ಅಂದ್ರೆ ಮಾನವ ಕುಲ ಒಂದೇ ಜಾತಿ ಒಂದೇ ಧರ್ಮ ಮತ್ತೆ ಒಬ್ಬನೇ ದೇವನು ಎಂಬುದು ಇದನ್ನ ಸಾಧಿಸಲು ಶಿಕ್ಷಣವೇ ಮಾರ್ಗವೆಂದು ಸಾರುತ್ತಾರೆ ಕೆಳ ಸಮುದಾಯಗಳ ಪ್ರವೇಶ ನಿರಾಕರಿಸಿದ ದೇವಾಲಯಗಳಿಗೆ ಪರ್ಯಾಯ ದೇವಾಲಯಗಳನ್ನ ಕಟ್ತಾರೆ ಇಪ್ಪತ್ತಾರನೇ ಪ್ರಶ್ನೆ ಭಗತ್ ಅನ್ನು ಜಲಿಯನ್ ವಾಲಾಬಾಗ್ ನ ಮಣ್ಣಿನ ಕುರಿತು ತನ್ನ ತಂಗಿಗೆ ಏನೆಂದು ಹೇಳ್ತಾನೆ ಅವನ ಸಹೋದರಿ ಎಂದಿನಂತೆ ಅವನನ್ನ ಊಟಕ್ಕೆ ಬಿಸಿದರೆ ಒಲ್ಲೆನೆಂದು ಮುಖ ತಿರುಗಿಸ್ತಾನೆ ಅವನಿಗೆ ಪ್ರಿಯವಾದ ಮಾವಿನ ಹಣ್ಣದನ್ನು ಸಹ ಕೂಡ ಕೊಟ್ಟರು ಸಹ ಅದನ್ನು ನಿರಾಕರಿಸ್ತಾನೆ ಅವಳನ್ನ ಮನೆಯ ಹಿಂಭಾಗಕ್ಕೆ ಕರೆದೊಯ್ದು ತನ್ನ ಡಬ್ಬಿಯಲ್ಲಿದ್ದ ಮಣ್ಣನ್ನು ತೋರಿಸ್ತಾ ರಕ್ತದಲ್ಲಿ ಕಲಸಿದಂತಿದ್ದ ಅಂತಹ ಆ ಮಣ್ಣು ಎಲ್ಲಿಯದೆಂದು ತಿಳಿದಾಗ ಅವನ ಉಪವಾಸಕ್ಕೆ ಕಾರಣ ಅವಳಿಗೆ ಗೊತ್ತಾಗುತ್ತೆ ತ್ಯಾಗದ ಪ್ರತೀಕ ಈ ಮಣ್ಣು ಎಂದವಳಿಗೆ ಅವಳಿಗೆ ತಿಳಿಯ ಹೇಳ್ತಾನೆ ಇಪ್ಪತ್ತೇಳನೇ ಪ್ರಶ್ನೆ ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಪ್ರಕೃತಿಯ ಸಂಭ್ರಮ ಹೇಗೆ ವ್ಯಕ್ತವಾಗಿದೆ ಅಲ್ಲಿ ಕವಿ ತುಂಬಾ ಚೆನ್ನಾಗಿ ವ್ಯಕ್ತಪಡಿಸಿದ್ದಾರೆ ಮಾವಿನ ಮರಗಳು ಮೈದುಂಬಿ ನಿಂತಿವೆ ಹಕ್ಕಿಗಳು ರೆಕ್ಕೆ ಬಿಚ್ಚಿ ಹಾರಾಡ್ತಾ ಇದ್ದಾವೆ ಕೋಗಿಲೆಗಳು ಮನ ತುಂಬಿ ಹಿಂಪಾಗಿ ಹಾಡ್ತಾ ಇದ್ದಾವೆ ಕಡಲು ಹುಕ್ಕಿ ಹರಿಯುತ್ತಿದೆ ಮಲ್ಲಿಗೆ ಹೂವು ಮುಗುಳು ನಗೆಯನ್ನ ಬೀರ್ತಿದೆ ಒಳೆಯುವ ರಂಗಿನ ರಂಗೋಲಿಯಲ್ಲಿ ಬಾಲರವಿ ತಳತಳಿಸುತ್ತಿದ್ದಾನೆ ಈ ರೀತಿ ಪ್ರಕೃತಿಯ ಸಂಭ್ರಮ ವ್ಯಕ್ತವಾಗಿದೆ ಸೊ ಇದಿಷ್ಟು ನಿಮಗೆ ಎರಡು ಅಂಕದ ಪ್ರಶ್ನೆಗಳು ತದನಂತರ ಫಿಫ್ತ್ ಮೇನ್ ಕೆಳಗಿನ ಕವಿ ಅಥವಾ ಸಾಹಿತಿಗಳ ಕಲಾಕೃತಿಗಳನ್ನ ವಾಕ್ಯ ರೂಪದಲ್ಲಿ ಬರೆಯಿರಿ ಇಬ್ಬರು ಕವಿಗಳು ಪೂತಿನಂ ಮತ್ತೆ ರನ್ನ ಸೊ ಇವರ ಬಗ್ಗೆ ನೀವು ಅವರು ಹುಟ್ಟಿದ್ದಲ್ಲಿ ಅವರ ಸ್ಥಳ ಮತ್ತೆ ಅವರ ಅವ್ರ ಏನೆಲ್ಲ ಕೃತಿಗಳನ್ನ ಬರೆದಿದ್ದಾರೆ ಅವ್ರಿಗೆ ಯಾವೆಲ್ಲ ಪ್ರಶಸ್ತಿಗಳು ಬರೆದಿದಾರೆ ಅವನ್ನ ನೀವು ವಾಕ್ಯ ರೂಪದಲ್ಲಿ ಬರೀಬೇಕು ಸೊ ವಿಡಿಯೋನ ಪಾಸ್ ಮಾಡಿಕೊಂಡು ನೀವು ಅಭ್ಯಾಸವನ್ನ ಮಾಡ್ಕೊಳ್ಳಿ ತದನಂತರ ನಾವು ಸಿಕ್ಸ್ತ್ ಮೇನ್ಗೆ ಹೋಗೋಣ ಪ್ರಸ್ತಾರ ಹಾಕಿ ಗಣ ವಿಭಾಗಿಸಿ ಛಂದಸ್ಸನ್ನ ಬರಿಬೇಕು ಸೊ ಇಲ್ಲಿ ಮೂವತ್ತನೇ ಪ್ರಶ್ನೆಯನ್ನು ಕೊಡಲಾಗಿದೆ ಮಕ್ಕಳ ಸೊ ಅಲ್ಲಿ ಪ್ರಸ್ತಾರ ಹಾಕಿ ಗಣವನ್ನ ವಿಂಗಡಣೆ ಮಾಡಿ ಇದು ಒಂದು ಚಂಪಕ ಮಾಲವೃತ್ತ ಛಂದಸ್ಸಿಗೆ ಬರುವಂತಹದ್ದು ಮೂರು ನಾಲ್ಕು ಮೂರು ನಾಲ್ಕು ಬರುತ್ತೆ ಹಾಗಾಗಿ ಈ ರೀತಿ ನೀವು ಅದನ್ನ ವಿಂಗಡನೆಯನ್ನ ಮಾಡ್ಬೇಕು ನೆಕ್ಸ್ಟ್ ಎಂಟನೆಯ ಏಳನೇ ಮೇನ್ ಕೆಳಗಿನ ವಾಕ್ಯದಲ್ಲಿರುವ ಅಲಂಕಾರವನ್ನ ಎಕ್ಸರಿಸಿ ಲಕ್ಷಣದ ಬರೆದು ಸಮನ್ವಯಗೊಳಿಸ್ಬೇಕು ಮಾರಿ ಗೌತಣವಾಯಿತು ನಾಳಿನ ಭಾರತ ಸೊ ಅಲ್ಲಿ ನೋಡಿ ಮಾರಿಗೆ ಔತಣವಾಯಿತು ನಾಳಿನ ನಾಳೆಯ ಭಾರತ ಏನಾಗ್ತದೆ ಮಾರಿಗೆ ಔತಣ ಆಗಿದೆ ಸೊ ಅಲ್ಲಿ ಮಾರಿಗೆನೆ ಔತಣವಾಗಿದೆ ಊಟ ಆಗಿದೆ ಅಂತಾನೆ ಹೇಳಿದ್ದಾರೆ ಹಾಗಾಗಿ ಅಲ್ಲಿ ಏನಾಗಿದೆ ಯಾವುದೇ ರೀತಿಯ ಎರಡು ಅಲ್ಲಿ ಹೋಲಿಸ್ತಾ ಇಲ್ಲ ಮಕ್ಕಳು ಹಾಗಾಗಿ ಕನ್ಫ್ಯೂಷನ್ ಆಗ್ಬೇಡಿ ಸೊ ಅಲ್ಲಿ ರೂಪಕ ಅಲಂಕಾರ ಯಾಕೆಂದ್ರೆ ಉಪಮೇಯ ಮತ್ತೆ ಉಪಮಾನಗಳಿಗೆ ಭೇದವು ಕಂಡು ಬರದೆ ಅವೆರಡೂ ಒಂದೇ ಮಾರಿಗೆ ಔತಣ ನಾಳೆ ಅಂದ್ರೆ ನಾಳೆಯ ಭಾರತ ಮಾರಿಗೆನೇ ಊಟ ಅನ್ನೋ ರೀತಿಯಲ್ಲಿ ವರ್ಣಿಸಿದ್ದಾರೆ ಹಾಗಾಗಿ ಇಲ್ಲಿ ಉಪಮೇಯ ನಾಳಿನ ಭಾರತದ ಯುದ್ಧ ಉಪಮಾನ ಮಾರಿಯ ಔತಣ ಸೊ ಸಮನ್ವಯ ಏನಂತ ಹೇಳಿದ್ರೆ ಇಲ್ಲಿ ಉಪಮೇಯವಾದಂತಹ ನಾಳಿನ ಭಾರತ ಭಾರತದ ಯುದ್ಧವನ್ನ ಉಪಮಾನವಾದ ಮಾರಿಯ ಔತಣಕ್ಕೆ ಅಭೇದ್ಯವಾಗಿ ವರ್ಣಿಸುವುದರಿಂದ ಇದು ಒಂದು ರೂಪಕಾಲಂಕಾರ ಎಂಟನೇ ಮೇನ್ ಗಾದೆಯನ್ನು ವಿಸ್ತರಿಸಿ ಅದರ ಮಹತ್ವ ಬರಿಬೇಕು ಮೂರು ಅಂಕ ಕೇಳುತ್ತೆ ಎರಡು ಗಾದೆಗಳು ಇರ್ತವೆ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿ ಬರಿಬೇಕು ಹಾಳಾಗಬಲ್ಲವನು ಅರಸನಾಗಬಲ್ಲ ಅಥವಾ ಮಾತೆ ಮುತ್ತು ಮಾತೆ ಮೃತ್ಯು ಸೊ ನಾನು ಆಲ್ರೆಡಿ ಹೇಳಿದಿನಿ ಯಾವುದೇ ಗಾದೆ ಬರಿಬೇಕಾದ್ರೆ ಸ್ಟಾರ್ಟಿಂಗ್ ಇಂಟ್ರಡಕ್ಷನ್ ಇರಲಿ ಗಾದೆ ವೇದಕ್ಕೆ ಸಮಾನ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗೋದಿಲ್ಲ ಗಾದೆಗಳು ವೇದದ ತಲೆದಿಂಬು ಇದ್ದ ಹಾಗೆ ಹಾಗೆ ಹಿರಿಯರು ಹೇಳಿದ ಅನುಭವದ ನುಡಿಮುತ್ತುಗಳು ಬಿಂದುವಿನಂತಹ ಗಾದೆಯಲ್ಲಿ ಸಿಂಧುವಿನಂತಹ ವಿಶಾಲ ಅರ್ಥವು ಹಡಗಿರುತ್ತದೆ ಇದಿಷ್ಟನ್ನ ಬರೆದಿ ಅಂತಹ ಮಹತ್ವದ ಗಾದೆಗಳಲ್ಲಿ ಮಾತೆ ಮುತ್ತು ಮಾತೆ ಮೃತ್ಯು ಸೊ ಅದನ್ನ ಬರೆದು ಅದರ ಅರ್ಥವನ್ನ ಮಹತ್ವವನ್ನ ನೀವು ಬರೀಬೇಕು ಮಕ್ಕಳ ಬರೆದು ತದನಂತರ ನೀವು ಅದನ್ನ ಎಕ್ಸ್ಪ್ಲೇನ್ ಮಾಡಿ ಎಂಡ್ ಮಾಡಬೇಕು ಆಗ ಮಾತ್ರ ನಿಮಗೆ ಮೂರು ಅಂಕ ಸಿಗುತ್ತೆ ನೆಕ್ಸ್ಟ್ ಒಂಬತ್ತನೇ ಮೇನ್ ಕೆಳಗಿನ ವಾಕ್ಯಗಳಿಗೆ ಸಂದರ್ಭ ಸ್ವಾರಸ್ಯ ಬರೆಯಿರಿ ಆರು ಆರು ಪ್ರಶ್ನೆಗಳು ಇರ್ತದೆ ಮೂವತ್ತ್ ಹೊತ್ತು ಹೊತ್ತು ಹೊತ್ತೇ ಹಣ ಈ ವಾಕ್ಯವನ್ನು ವಿಕೃ ಗೋಕಾಕ್ರವರ ಸಮುದ್ರದಾಚೆಯಿಂದ ಎಂಬ ಪ್ರವಾಸ ಕಥನದಿಂದ ಆರಿಸಲಾಗಿರುವ ಲಂಡನ್ ನಗರ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ ಸೊ ಲಂಡನ್ ನಗರದ ಬೀದಿಗಳಲ್ಲಿ ಲಕ್ಷಾಂತರ ಜನರು ಅವಸರದಿಂದ ಓಡಾಡುವುದನ್ನು ನೋಡಿ ಲೇಖಕರು ಈ ಮಾತನ್ನ ಹೇಳ್ತಾರೆ ಇಲ್ಲಿ ಸಮಯಕ್ಕೆ ಬಹಳ ಪ್ರಾಮುಖ್ಯತೆ ಇದೆ ಅದರಲ್ಲೂ ವಿದೇಶಗಳಲ್ಲಿ ಸಮಯವೇ ಹಣ ಎಂಬ ಮಾತು ಅಕ್ಷರಶಃ ನಿಜವಾಗಿದೆ ಎಂಬುದು ಈ ಮಾತನ್ನ ಹೇಳುತ್ತೆ ಈ ರೀತಿ ನೀವು ಆಯ್ಕೆ ಸಂದರ್ಭ ಸ್ವಾರಸ್ಯ ಮೂರನ್ನು ಬರೀಬೇಕು ಮೂವತ್ನಾಲ್ಕನೇ ಪ್ರಶ್ನೆ ದುಡ್ಡು ದುರಭಿಮಾನದ ತವರು ಸೊ ಈ ವಾಕ್ಯವನ್ನ ಡಾಕ್ಟರ್ ಬನಂಜೆ ಗೋವಿಂದಾಚಾರ್ಯರವರು ಬರೆದಿರುವ ಕಾದಂಬರಿ ಎಂಬ ಕೃತಿಯಿಂದ ಆರಿಸಲಾಗಿರುವ ಶಕುನಾಸನನ ಉಪದೇಶ ಎಂಬ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ ಇದು ಬಾಣಭಟ್ಟನು ಸಂಸ್ಕೃತದಲ್ಲಿ ಬರೆದ ಅದೇ ಹೆಸರಿನ ಕೃತಿಯ ಅನುವಾದ ಆಗಿದೆ ಸೊ ಯಾವ ಸಂದರ್ಭದಲ್ಲಿ ಹೇಳ್ತಾರೆ ಅಂದ್ರೆ ಪಟ್ಟಾಭಿಷೇಕ ಅದು ಉತ್ಸವ ನಡೀತಾ ಇರುತ್ತೆ ಅದರ ಪೂರ್ವಭಾವಿಯಾಗಿ ಮಹಾಮಂತ್ರಿಯಾದ ಶಕುನಾಸನನ್ನು ಸಂದರ್ಶಿಸಲು ರಾಜಪುತ್ರರಾದ ಚಂದ್ರಾಪೀಡನು ಬಂದ ಸಂದರ್ಭದಲ್ಲಿ ಓರ್ವ ಜವಾಬ್ದಾರಿಯುತ ಪ್ರಧಾನ ಮಂತ್ರಿಯಾಗಿ ಮುಂದೆ ಮುಂದಕ್ಕೆ ಯುವರಾಜ ಪಟ್ಟಲೇರಲಿರುವ ರಾಜಕುಮಾರನಿಗೆ ದುಡ್ಡಿನ ಮಹಿಮೆಯನ್ನು ತಿಳಿಸುವ ಸಂದರ್ಭದಲ್ಲಿ ಶಕುನಾಸರರು ಈ ಮಾತನ್ನ ಹೇಳ್ತಾರೆ ಸೊ ಸ್ವಾರಸ್ಯವನ್ನು ಸಹ ನೀವು ಬರೀಬೇಕು ಇಪ್ಪತ್ತೈದನೇ ಪ್ರಶ್ನೆ ನಾನೇ ನಾನಾಕೆಯನ್ನ ಪರೀಕ್ಷಿಸುವೆ ಬಿಸಿ ನೀರು ಸಿದ್ಧಪಡಿಸು ಈ ವಾಕ್ಯವನ್ನು ಸಾರಾ ಅಬುಬಕರ್ ಅವರು ರಚಿಸಿರುವ ಚಪ್ಪಲಿಗಳು ಕಥಾ ಸಂಕಲನದಿಂದ ಆರಿಸಲಾಗಿರುವ ಯುದ್ಧ ಎಂಬ ಪಾಠದಿಂದ ಆರಿಸಲಾಗಿದೆ ಸೊ ಯಾವ ಸಂದರ್ಭದಲ್ಲಿ ಅಂದರೆ ಮುದುಕಿ ತನ್ನ ಸೊಸೆಯ ಹೆರಿಗೆಯ ಬೇನೆಯನ್ನು ತಿನ್ನುತ್ತಿದ್ದಾಳೆ ಸಂಜೆಯಿಂದಲೇ ನೋವು ಪ್ರಾರಂಭವಾಗಿದೆ ಡಾಕ್ಟರ್ ಅನ್ನು ಕರೆಯೋಣವೆಂದರೆ ಈ ಬಾಂಬುಗಳು ಬ್ಲಾಕ್ಔಟ್ ಎಂದು ಹೇಳಿದ ಸಂದರ್ಭದಲ್ಲಿ ಕಾಲಿಗೆ ಪೆಟ್ಟಾಗಿದ್ದ ಡಾಕ್ಟರ್ ರಾಹಿಲನು ಮೇಲಿನಂತೆ ಹೇಳ್ತಾನೆ ಸ್ವಾರಸ್ಯ ನನ್ನ ಕಾಲಿಗೆ ಪೆಟ್ಟಾಗಿದ್ದರೂ ಅದನ್ನು ಲೆಕ್ಕಿಸದೆ ಮುದುಕಿಯ ಸೊಸೆಗೆ ಹೆರಿಗೆ ಮಾಡಿಸಲು ಮುಂದಾಗುವ ರಾಹಿಲನ ವೃತ್ತಿ ಧರ್ಮ ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ವ್ಯಕ್ತವಾಗಿದೆ ಮೂವತ್ತಾರನೇ ಪ್ರಶ್ನೆ ಹೊಡೆದರೋ ಗ ಕರುಣೆ ಇಲ್ಲದಾಂಗ ಸೊ ಈ ವಾಕ್ಯವನ್ನ ಬಿ ಎಸ್ ಗದ್ದಗಿಮಠ ಅವರು ಸಂಪಾದಿಸಿರುವ ಕನ್ನಡ ಜನಪದ ಕೃತ ಗೀತೆಗಳಾದ ಹಲಗಲಿ ಬೇಡರು ಎಂಬ ಲಾವಣಿಂದ ಹರಿಸಲಾಗಿದೆ ಸೊ ಬ್ರಿಟಿಷ್ ದಂಡು ಹಲಗಲಿಯ ಜನರ ಮೇಲೆ ಮನ ಬಂದಂತೆ ಗುಂಡು ಹಾರಿಸ್ತಾ ಇರುತ್ತೆ ಅಂತ ಸಂದರ್ಭದಲ್ಲಿ ಈ ಮಾತು ಬರುತ್ತೆ ತದಂತ ಸ್ವಾರಸ್ಯವನ್ನು ಬರೀಬೇಕು ನೆಕ್ಸ್ಟ್ ಮೂವತ್ತೇಳನೇ ಪ್ರಶ್ನೆ ಹಸುರಾದದ್ದು ಕವಿಯಾತ್ಮ ಅದೇ ರೀತಿ ಮೂವತ್ತೆಂಟನೇ ಪ್ರಶ್ನೆ ಜಾನಕಿಯ ಮಗನಿದಕ್ಕೆ ಬೆದರುವನೇ ಸೊ ಇವೆರಡೂ ಸ್ವಾರಸ್ಯಗಳನ್ನ ಅಭ್ಯಾಸ ಮಾಡ್ಕೊಳ್ಳಿ ಸಂದರ್ಭವನ್ನ ಮತ್ತೆ ನಾನೀಗ ಇದನ್ನು ಎಕ್ಸ್ಪ್ಲೇನ್ ಮಾಡ್ತೀರಾ ವಿಡಿಯೋ ಪಾಸ್ ಮಾಡಿ ನೀವು ಅದನ್ನು ನೋಡ್ಕೊಳ್ಳಿ ಏಕೆಂದರೆ ಈ ಒಂದೇ ವಿಡಿಯೋದಲ್ಲಿ ನಾನು ಸಂಪೂರ್ಣ ನಿಮ್ಮ ಒಂದು ಪತ್ರಿಕೆಯನ್ನು ನಿಮ್ಮ ಜೊತೆ ವಿಶ್ಲೇಷಣೆ ಮಾಡ್ತಾ ಇದ್ದೀನಿ ಹತ್ತನೇ ಮೇನ್ ಕೆಳಗಿನ ಪದ್ಯವನ್ನು ಪೂರ್ಣಗೊಳಿಸಿರಿ ಇಲ್ಲಿ ಕಲುಷಿತವಾದ ನದಿ ಜಲಗಳಿಗೆ ಅದನ್ನು ಕೊಟ್ಟಿದ್ದಾರೆ ಅಥವಾ ಮತಗಳೆಲ್ಲವೂ ಪಥಗಳನ್ನು ಇವೆರಡರಲ್ಲಿ ನಿಮಗೆ ಯಾವುದು ಕರೆಕ್ಟಾಗಿ ಬರುತ್ತೆ ಅದನ್ನು ನಾಲ್ಕು ಲೈನನ್ನು ಬರೀಬೇಕು ನಾಲ್ಕು ಅಂಕ ಸಿಗುತ್ತೆ ನೆಕ್ಸ್ಟ್ ಕೆಳಗಿನ ಪದ್ಯ ಭಾಗ ಓದಿಕೊಂಡು ಅಡಕವಾಗಿರುವ ಮೌಲ್ಯವನ್ನು ಮತ್ತೆ ಸಾರಾಂಶವನ್ನು ಬರೀಬೇಕು ಸೊ ಇಲ್ಲಿ ಕೊಟ್ಟಿದ್ದಾರೆ ಮಕ್ಕಳ ಸೊ ಈ ಒಂದು ಪೋಯಮ್ ಅನ್ನ ದರಾ ಅವರು ಬರೆದಿರುವಂತಹ ಅಕ್ಕಿಗೆ ಆರುತಿದೆ ನೋಡಿದರೆ ಅದರಿಂದ ಸೆಲೆಕ್ಟ್ ಮಾಡಿ ಕೊಟ್ಟಿದ್ದಾರೆ ಸೊ ಹಾಗಾಗಿ ಅದರ ಸಾರಾಂಶ ಮತ್ತೆ ಮೌಲ್ಯ ಇಷ್ಟನ್ನು ಬರೆದ್ರೆ ನಿಮಗೆ ನಾಲ್ಕು ಅಂಕ ಸಿಗುತ್ತೆ ವಿಡಿಯೋ ಪಾಸ್ ಮಾಡಿ ನೀವು ಅದನ್ನ ಅಭ್ಯಾಸ ಮಾಡದಾದ್ರೆ ಮಾಡ್ಕೊಬಹುದು ಹನ್ನೆರಡನೇ ಮೇನ್ ಎಂಟು ಅಥವಾ ಹತ್ತು ವಾಕ್ಯದಲ್ಲಿ ಬರೆಯಿರಿ ಸೊ ಇಲ್ಲಿ ಏನಪ್ಪಾ ಅಂದ್ರೆ ಇಂಟರ್ನಲ್ ಚಾಯ್ಸ್ ಇರುತ್ತೆ ಯಾವ ಪಾಠದಿಂದ ನಿಮಗೆ ನಲವತ್ತೊಂದೇ ಪ್ರಶ್ನೆ ಕೇಳಿದ್ರೆ ಅದೇ ಇನ್ನೊಂದು ಆಪ್ಷನ್ ಇರುತ್ತೆ ಎರಡರಲ್ಲಿ ನಿಮಗೆ ಯಾವುದು ಅದನ್ನ ಸೆಲೆಕ್ಟ್ ಮಾಡಿ ಬರೀರಿ ಸೊ ಇಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಮೈಸೂರು ಸಂಸ್ಥಾನ ಅಭಿವೃದ್ಧಿ ಹೊಂದಿದ ಬಗೆಯನ್ನು ವಿವರಿಸಲಿಕ್ಕೆ ಕೇಳಿದ್ದಾರೆ ಸೊ ನೀಟಾಗಿ ನಿಮ್ಮ ಭಾಷಾ ಶೈಲಿ ತುಂಬಾ ಇಂಪಾರ್ಟೆಂಟ್ ಮಕ್ಕಳ ನೀಟಾಗಿ ಯಾವುದೇ ವ್ಯಾಕರಣ ಮಿಸ್ಟೇಕ್ ಇಲ್ದಲೇನೆ ನೀಟಾಗಿ ಬರೀಬೇಕು ಆನ್ಸರ್ ಅನ್ನ ನೀವು ಪಾಸ್ ಮಾಡಿ ನೋಡಿ ಅಭ್ಯಾಸ ಮಾಡಿ ನಲ್ವತ್ತೆರಡದು ಕೃಷ್ಣನಿಗೆ ಶ್ರೀಕೃಷ್ಣನು ಒಡ್ಡಿದ ಆಮಿಷಗಳೇನು ಸೊ ಯಾವೆಲ್ಲ ಆಮಿಷಗಳನ್ನ ಕೃಷ್ಣ ಒಡ್ತಾನೆ ಸೊ ಅದಷ್ಟನ್ನ ಅಲ್ಲಿ ಕೊಟ್ಟಿದ್ದಾರೆ ಅದಕ್ಕೆ ಆಪ್ಷನ್ ಇದೆ ತನ್ನ ಜನ್ಮ ವೃತ್ತಾಂತವನ್ನ ಕೇಳಿ ಕರ್ಣನ ಮನಸ್ಸಿನಲ್ಲಿ ಉಂಟಾದ ಭಾವನೆಗಳನ್ನ ವಿವರಿಸಿ ಸೊ ನೀವು ಎಂಟತ್ತು ವಾಕ್ಯಕ್ಕೆ ನೀಟಾಗಿ ಬರೀಬೇಕು ತದನಂತರ ನಿಮಗೆ ಅಲ್ಲೊಂದು ಗದ್ಯಭಾಗ ಕೊಟ್ಟಿರ್ತಾರೆ ಮಕ್ಕಳು ವೆರಿ ಈಸಿ ಓದ್ಕೊಂಡು ಎರಡು ಪ್ರಶ್ನೆ ಕೊಟ್ಟಿರ್ತಾರೆ ಆನ್ಸರ್ ಅನ್ನ ಬರಿಬೇಕು ನೋಡಿ ಇಲ್ಲಿ ಕೊಟ್ಟಿದ್ದಾರೆ ಗದ್ಯ ಭಗವನ ಮನಸ್ಸಿನಲ್ಲೇ ಓದ್ಕೊಳ್ಳಿ ವಿಡಿಯೋ ಪಾಸ್ ಮಾಡಿ ಮೂರನೆಯ ಸಹಸ್ರಮಾನದಲ್ಲಿ ಯಾವ ಯುದ್ಧದ ಸಾಧ್ಯತೆ ಹೆಚ್ಚು ಸೊ ಇಲ್ಲೇ ನೋಡಿ ಆನ್ಸರ್ ಇದೆ ಮೂರನೆಯ ಸಹಸ್ರಮಾನಕ್ಕೆ ಕಾಣಿಕೆಯಾಗಿ ಅಡಿ ಇಟ್ಟಿದೆ ಯುದ್ಧವು ಇತಿಹಾಸದ ಉದ್ದಕ್ಕೂ ತನ್ನ ಇರುವಿಕೆಯನ್ನು ತೋರಿಸುತ್ತಾ ಬಂದಿದೆ ಯಾವುದೇ ಸಾಮ್ರಾಜ್ಯದ ಏಳು ಬೀಳುಗಳಲ್ಲಿ ಅದು ಪ್ರಮುಖ ಪಾತ್ರವನ್ನ ವಹಿಸಿದೆ ನೋಡಿ ಆನ್ಸರ್ಸ್ ಅಲ್ಲೇ ಇರುತ್ತೆ ನೀವು ಅರ್ಥ ಮಾಡಿಕೊಂಡು ಬರೀಬೇಕು ಯುದ್ಧಕ್ಕೆ ಕಾರಣಗಳು ಯಾವ್ಯಾವು ಇಲ್ಲೇ ಕೊಟ್ಟಿದ್ದಾರೆ ನೋಡಿ ಯುದ್ಧ ನಡೆಯಲು ಕಾರಣ ಹಲವು ಸಾಮ್ರಾಜ್ಯದ ವಿಸ್ತರಣೆ ಲೋಭ ವೀರತೆ ಪ್ರದರ್ಶನ ಒಂದು ಕಡೆ ಆದರೆ ಕುಟುಂಬ ಕಲಹಗಳು ಸಹ ಯುದ್ಧಕ್ಕೆ ನಾಂದಿಯನ್ನ ಆಡಿದೆ ಸೊ ಇದಿಷ್ಟು ಬರೆದ್ರೆ ನಿಮ್ಗೆ ಎರಡು ಅಂಕ ಸಿಗುತ್ತಾ ತದನಂತರ ನಿಮ್ಗೆ ಹದಿನಾಲ್ಕನೇ ಮೇನಲ್ಲಿ ಪತ್ರ ಕೊಟ್ಟಿರ್ತಾರೆ ಎರಡು ಪತ್ರ ಇರುತ್ತೆ ಆಪ್ಷನ್ ಇರುತ್ತೆ ಒಂದು ಮಕ್ಕಳ ನಿಮ್ಮ ವೈಯಕ್ತಿಕ ಪತ್ರ ಆಗಿರುತ್ತೆ ಅರ್ಥ ಆಗ್ತಾ ಇದೆಯಾ ಇನ್ನೊಂದು ವ್ಯಾವಹಾರಿಕ ಪತ್ರ ಸೊ ಅದಕ್ಕೆ ಪ್ಯಾಟ್ರನ್ನು ನೋಡಿದೆ ಅವರೇ ಅಡ್ರೆಸ್ ಕೊಟ್ಟಿದ್ರೆ ಅದೇ ಅಡ್ರೆಸ್ ಯಾರಿಗೆ ಕಳಿಸ್ಬೇಕು ಮಾನ್ಯರೇ ವಿಷಯ ಬರ್ದು ಒಂದಿಗೆ ವಂದನೆಗಳೊಂದಿಗೆ ಹಾಕಿ ನಿಮ್ಮ ಸ್ಥಳ ಬರೆದು ತಮ್ಮ ನಂಬಿಕೆಯಾಗಿ ಹಿಂದ ಹೊರವಿಳಾಸ ಬರೀಲೇಬೇಕು ಯಾರಿಗೆ ಯಾರಿಗೆ ಯಾರಿಂದ ಹೋಗ್ತಾ ಇದೆ ಸೊ ಅದಷ್ಟನ್ನ ನೀವು ಬರೀಲೇಬೇಕಾಗುತ್ತೆ ಕೊಟ್ಟಿದ್ದಾರೆ ವೇದಾಂತ ಉದಯರವಿ ಪ್ರೌಢಶಾಲೆ ಬಾಗಲಕೋಟೆ ಸಂಪಾದಕ ವಿಜಯ ಕರ್ನಾಟಕ ದಿನಪತ್ರಿಕೆ ಬಾಗಲಕೋಟೆ ಅವರಿಗೆ ಕಳಿಸ್ತಿದ್ದಾರೆ ಏನು ಮಕ್ಕಳ ದಿನಾಚರಣೆ ವರದಿಯ ಬಗ್ಗೆ ಪ್ರಕಟಣೆ ಮಾಡಲಿಲ್ಲ ಸೊ ಈ ರೀತಿ ನೀವು ಬರೆದು ವಂದನೆಗಳೊಂದಿಗೆ ತಮ್ಮ ನಂಬಿಕೆಯ ಹೊರವಿಳಾಸ ಯಾರಿಗೆ ಮತ್ತೆ ಯಾರಿಂದ ಇಷ್ಟು ಬರೆದ್ರೆ ನಿಮಗೆ ಐದು ಅಂಕ ಸಿಗುತ್ತೆ ಅದೇ ಒಂದು ಪ್ರಶ್ನೆಗೆ ವೈಯಕ್ತಿಕ ಲೆಟರ್ ಸಹ ಕೇಳಿರ್ತಾರೆ ಇಲ್ಲಿ ಏನಂತ ಬರಿ ಇಲ್ಲಿ ಯಾವ್ದು ಬರಿಬೇಕು ತಂದೆಯವರಿಗೆ ಒಂದು ಲೆಟರ್ ಅನ್ನ ಬರಿಬೇಕು ಓಕೆನಾ ಸೊ ಅದು ನಿಮ್ಗೆ ಯಾವ್ದಾದ್ರು ಒಂದು ಗೊತ್ತಿರುತ್ತೆ ಆಪ್ಷನ್ ಚೆನ್ನಾಗಿ ಅಭ್ಯಾಸ ಮಾಡಿ ಅಂಡ್ ಲಾಸ್ಟ್ ಮೇನಲ್ಲಿ ನಿಮಗೆ ಬರುವಂತದ್ದು ಪ್ರಬಂಧ ಸೊ ಅದರಲ್ಲಿ ಎರಡು ಪ್ರಬಂಧ ಕೊಟ್ಟಿರ್ತಾರೆ ಗ್ರಂಥಾಲಯ ಮಹತ್ವ ಇರ್ಬೋದು ಬಾಲಕರ್ಮ ಸೊ ಅದರಲ್ಲಿ ನೀವು ಯಾವ್ದನ್ನೇ ಪಿ ಟಿಕೆ ವಿಷಯ ನಿರೂಪಣೆ ತದನಂತರ ಉಪ ಸಂಹಾರ ಇವು ಮೂರು ಸಹ ಕಂಪಲ್ಸರಿ ಇರಲೇಬೇಕು ಇದನ್ನ ಬರೆದ್ರೆ ಮಾತ್ರ ನಿಮಗೆ ಐದು ಅಂಕ ಸಿಗುತ್ತೆ ನಿಮ್ಮ ಭಾಷಾ ಶೈಲಿಗೆ ಒಂದು ಅಂಕ ಪಿ ಟಿ ಕೆ ವಿಷಯ ನಿರೂಪಣೆಗೆ ಎರಡು ಅಂಕ ಮತ್ತು ಉಪಸಂಹಾರಕ್ಕೆ ಒಂದು ಅಂಕ ಸೊ ಈ ರೀತಿ ನೀವು ಅಭ್ಯಾಸ ಮಾಡಿಕೊಂಡ್ರೆ ನಿಮ್ಮ ಫೈನಲ್ ಎಕ್ಸಾಮ್ ಅಲ್ಲಿ ಒಳ್ಳೆ ಅಂಕಗಳನ್ನ ಗಳಿಸ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ ಥ್ಯಾಂಕ್ ಯು ಫಾರ್ ವಾಚಿಂಗ್ ದಿಸ್ ವಿಡಿಯೋ